ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನಲ್ಲಿ ಸ್ಥಾಪಿತವಾಗಿರುವ ಜೆಎಸ್ಡಬ್ಲ್ಯೂ ಉಕ್ಕಿನ ಕಾರ್ಖಾನೆಯು ಆರಂಭದಲ್ಲಿ ಸ್ಥಳೀಯ ರೈತರಿಂದ ಭೂಮಿ ಪಡೆಯುವಾಗ ಉದ್ಯೋಗ ನೀಡಲಾಗುವುದು ಎಂಬ ಭರವಸೆ ನೀಡಿತು. ಆದರೆ ಇದೀಗ ಆ ಭರವಸೆಗಳನ್ನು ಪಾಲಿಸದೆ ರೈತ ಕುಟುಂಬಗಳಿಗೆ ಅನ್ಯಾಯ ಮಾಡುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಜಿಂದಾಲ್ ಕಂಪನಿ ವ್ಯಾಪ್ತಿಯ ಹೋರಾಟ ನಿರತರ ಸರ್ವೆ ನಂಬರ್ 48/B, 132/4, 164/2, 152/8, 165/1, 112/3, 171, 76/P, 362C/3, 135/1, 135/3, 133, 148 ಬಾರ್ನಲ್ಲಿನ ಭೂಮಿ ಕಳೆದುಕೊಂಡ ರೈತರು ಮಕ್ಕಳು ಕಾರ್ಖಾನೆ ಮುಖ್ಯದ್ವಾರದ ಬಳಿ ಅನಿರ್ದಿಷ್ಟಾವಧಿಯ ಮುಷ್ಕರಕ್ಕೆ ಕೈ ಹಾಕಿದ್ದು, ತಮ್ಮ ಹಕ್ಕುಗಳು ಉಳಿಯಲಿ ಎಂಬ ಉದ್ದೇಶದಿಂದ ಪ್ರತಿಭಟನೆ ನಡೆಸುತ್ತಿದ್ದಾರೆ.
ಹಲೋ, ಇದು ಪೊಲೀಸ್ ಬಂದೆ ಈ ಟೆಗ್ರಾಡ್ತೀವಿ ನಾವು. ಲೋಕಲ್ ಇದ್ದು ಟೆಗ್ರಾಡಬೇಡ.
ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವವರು ಜೆಎಸ್ಡಬ್ಲ್ಯೂ ಕಂಪನಿ ಭೂಮಿ ಪಡೆಯುವಾಗ ಖಾಯಂ ಉದ್ಯೋಗದ ಬಾಂಡ್ ನೀಡಿದರು. ಈಗ ನಾವು ವಿದ್ಯಾಭ್ಯಾಸ ಮಾಡಿಕೊಂಡಿರುವ ಹುದ್ದೆಗಳಿಗೆ ಅನುಗುಣವಾಗಿ ಕೆಲಸ ನೀಡದೆ ಅನ್ಯ ಹುದ್ದೆಗೆ ಗುತ್ತಿಗೆದಾರರ ಮೂಲಕ ಕೆಲಸ ನೀಡಲು ಮುಂದಾಗಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನಾಕಾರರು ತಮ್ಮ ಪ್ರತಿನಿಧಿಯ ಮೂಲಕ ಮಾತನಾಡುತ್ತಾ, ನಮ್ಮ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಪರ್ಮನೆಂಟ್ ಕೆಲಸ ಕೇಳಿದಾಗ ಕಂಪನಿಯವರು ಗೊತ್ತಿಲ್ಲದ ಕೋರ್ಸ್ಗಳನ್ನು ಓದಿ ಬನ್ನಿ ಎಂದು ಅಸಮಂಜಸ ಉತ್ತರ ನೀಡುತ್ತಿದ್ದಾರೆ. ನಾವು ಇದನ್ನ ಒಪ್ಪಲಾಗದು, ನ್ಯಾಯ ಸಿಗುವವರೆಗೂ ನಾವು ಪ್ರತಿಭಟನೆಯನ್ನ ಮುಂದುವರಿಸುತ್ತೇವೆ ಎಂದು ಸ್ಪಷ್ಟಪಡಿಸಿದರು. ಸ್ಥಳೀಯ ಆಡಳಿತ ಮತ್ತು ಕಾರ್ಖಾನೆ ಅಧಿಕಾರಿಗಳು ಈ ಸಂಬಂಧ ಯಾವುದೇ ಸ್ಪಷ್ಟನೆ ನೀಡಿಲ್ಲದ ಹಿನ್ನೆಲೆಯಲ್ಲಿ ಮುಷ್ಕರ ಮುಂದುವರಿಯುವ ಸಾಧ್ಯತೆ ಹೆಚ್ಚಾಗಿದೆ.
ನಾವು ಇವತ್ತು ಸಂಡೂರಿನ ತೋರಣಗಲ್ ಹೋಬಳಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜಿಂದಾಲ್ ಕಂಪ್ನಿ ಮುಂದೆ ಇದ್ದೇವೆ. ಕಾರಣ ಇವತ್ತು ಏನಂತ ಹೇಳಿದ್ರೆ, ಇಲ್ಲಿ ಸುಮಾರು ಜನ ಕಾರ್ಮಿಕರು, ಜಿಂದಾಲ್ ಕಾರ್ಮಿಕರು, ಜಿಂದಾಲ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು ಇವತ್ತು ಧರಣಿ ಕೂತ್ಕೊಂಡಿದ್ದಾರೆ. ಅವರ ಬಹುಮುಖ್ಯ ಬೇಡಿಕೆ, ಇವತ್ತು ನಮ್ಮ ಜಮೀನುಗಳನ್ನ ಕಳ್ಕೊಂಡಿದೀವಿ, ನಾವು ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಮತ್ತೆ ನಮಗೆ 2 ವರ್ಷ 1 ವರ್ಷ ಟ್ರೈನಿಂಗ್ ಮಾಡು ಅಂತ ಹೇಳಿದ್ರು, ಟ್ರೈನಿಂಗ್ನು ಮುಗಿಸಿದೀವಿ. ಮತ್ತೆ ನಮ್ಗೆ 2 ವರ್ಷ ಹೆಚ್ಚುವರಿಯಾಗಿ ಟ್ರೈನಿಂಗ್ ಮಾಡು ಅಂತ ಹೇಳ್ತಿದ್ದಾರೆ. ಆದ್ರೆ ನಮಗೆ ಟ್ರೈನಿಂಗ್ ಬೇಡ, ಈಗೇನು ಈ ಹಿಂದೆ 1 ವರ್ಷ ಮಾಡಿದೀವಲ್ಲ ಅದೇ ಒಂದು ಟ್ರೈನಿಂಗಲ್ಲೇ ಮುಗಿಸ್ಕೊಂಡು ನಾವು ಕಂಪ್ನಿಯಲ್ಲಿ ಕೆಲಸ ಮಾಡ್ತೀವಿ. ಇದ್ರ ಜೊತೆಗೆ ಇವ್ರು ಏನ್ ಹೇಳ್ತಿದ್ದಾರೆ, ಇವತ್ತು ನೀವು ಸೆಂಟ್ರಲ್ ಗೌರ್ಮೆಂಟಿನ ಎಕ್ಸಾಮ್ ಬರೀರಿ ಅಂತ ಹೇಳ್ತಿದ್ದಾರೆ. ನಾವು ಸೆಂಟ್ರಲ್ ಗೌರ್ಮೆಂಟಿನ ಎಕ್ಸಾಮ್ ನಾವು ಬರೆಯೋದಿಲ್ಲ. ಈ ಹಿಂದೆ ನಾವು ಏನ್ ಟ್ರೈನಿಂಗ್ ಮುಗಿಸಿದ್ವಿ ಅದೇ ಟ್ರೈನಿಂಗಿಗೆ ಮತ್ತೆ ನಮ್ಮ ಜಮೀನು ಕಳ್ಕೊಂಡಿರೋದಕ್ಕೆ ನಮ್ಗೆ ಪರಿಹಾರವಾಗಿ ಏನ್ ಕೆಲಸ ಕೊಟ್ಟಿದ್ರಿ ಜಿಂದಾಲ್ ಕಂಪ್ನಿಯಲ್ಲಿ, ನಾವು ಅದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತೀವಿ ಅಂತಂದೇಳಿ ಹಗಲು ರಾತ್ರಿ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರನ್ನ ಈಗ ಮಾತಾಡ್ತಕ್ಕಂಥ ಪ್ರಯತ್ನ ಮಾಡೋಣ. ಇಲ್ಲಿ ಹೋರಾಟಗಾರರು ಹೇಳ್ತಿರೋದು ಏನಂತ ಹೇಳಿದ್ರೆ, ಇಲ್ಲಿ ನಮ್ದು ಜಮೀನು ಕಳ್ಕೊಂಡಿದೀವಿ, ನಮ್ದೇ ನೆಲ, ನಮ್ದೇ ಭೂಮಿ, ನಮ್ದೇ ನೀರು, ನಮ್ದೇ ಗಾಳಿ, ನಮಗೆ ಇಲ್ಲಿ ಕೆಲಸ ಕೊಡೋಕೆ ಅರ್ಹತೆ ತಕ್ಕಂತೆ ಕೆಲಸ ಕೊಡ್ರಿ, ಅರ್ಹತೆ ಇಲ್ದಂಗೆ ಕೆಲಸ ಕೊಡ್ಬೇಡ್ರಿ ಅಂತ ನ್ಯಾಯಯುತವಾದ ಹೋರಾಟ ಮಾಡ್ತಕ್ಕಂಥದ್ದು. ಇವತ್ತು ಈ ಹೋರಾಟಗಾರನೆಲ್ಲ ಮಾತಾಡ್ಸಿದ ಮೇಲೆ ಅವರಿಂದ ಬಂದಂತ ಉತ್ತರ ಏನಂತ ಹೇಳಿದ್ರೆ, ಇವತ್ತು ಇಲ್ಲಿ ಇರ್ತಕ್ಕಂಥ ನಾವು ನಮ್ಮ ಸ್ಕೂಲಿಗೆ ಕಾಲೇಜ್ಗೆ ಇವರೇ ಹೇಳಿದ್ರೆ ಇಂತಿಂಥ ಕೋರ್ಸ್ಗಳನ್ನ ನೀವು ಮುಗಿಸ್ಕೊಂಬರ್ರಿ, ನಿಮಗೆ ಜಾಬ್ ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ ಅಂತ ಹೇಳಿದಾರೆ. ಆದ್ರೆ ಅವರೇ ಹೇಳ್ಬಿಟ್ಟು ಅವರೇ ಇವತ್ತು ನಾವು ಆ ಜಾಬನ್ನ ಆ ಸೆಕ್ಷನ್ ಅನ್ನ ನಾವು ಓದ್ಕೊಂಡ್ ಬಂದಿದೀವಿ. ನಾವು ಅದೇ ಅವ್ರು ಏನ್ ಕ್ವಾಲಿಫಿಕೇಶನ್ ಹೇಳ್ತಾರೋ ಅದನ್ನೇ ಎಲೆಕ್ಟ್ರಿಷಿಯನ್ ಆಗಿರ್ಬೋದು, IT ಆಗಿರ್ಬೋದು, ಇನ್ನು ಈ ತರ ಕೋರ್ಸ್ಗಳನ್ನ ಮಾಡ್ಕೊಂಡ್ ಬಂದಿದೀವಿ. ಆ ಕೋರ್ಸ್ಗಳ ಪ್ರಕಾರ ನಮಗೆ ಇವತ್ತು ಇಲ್ಲಿ ಕೆಲಸ ಕೊಟ್ಟಿದ್ದಾರೆ. ಈಗ ಅಲ್ಲಿಂದ ನಮ್ಮನ್ನ ಎತ್ತಾಕ್ತಾ ಅಂತ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಈ ನಿಟ್ಟಿನಲ್ಲಿ ನಮಗೆ ಹಗಲು ರಾತ್ರಿ ಎಷ್ಟು ದಿನನೇ ಆಗ್ಲಿ ನಾವು ನಮ್ಮ ನ್ಯಾಯ ಸಿಗೋವರೆಗೂ ಇಲ್ಲೇ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈಗ ಹೋರಾಟಗಾರರು ಹೇಳ್ತಿದ್ದದ್ದು.
ಕೆ ಶ್ರೀನಿವಾಸ್ ಅಂತ.
ಇಲ್ಲಿ ಜಿಂದಾಲಲ್ಲಿ ಏನ್ ಕೆಲಸ ಮಾಡ್ತಿದ್ರಿ?
ನಾವು ಜಿಂದಾಲಲ್ಲಿ ಇಲ್ಲಿ 7 ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ಜಿಂದಾಲಲ್ಲಿ ಇದು ಎಲೆಕ್ಟ್ರಿಕಲ್ ವರ್ಕ್ ಮಾಡ್ತಾ ಇದ್ವಿ. ಇವಾಗ ಇಲ್ಲಿ ನಾವು ಹೊಲ ಕಳ್ಕೊಂಡು, ಭೂಮಿ ಕಳ್ಕೊಂಡು, ನಮ್ಮ ತಾತನವರೆಲ್ಲ ಹೊಲ ಕೊಟ್ಟಿದ್ರು ಇಲ್ಲಿ. ಇವಾಗ ಅದೇ ನಮ್ಮ ತಾತನವ್ರು ಇದರಿಂದ ಲ್ಯಾಂಡಿಂದ ಇಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಿದ್ವಿ. 8 ವರ್ಷ ಆಯ್ತು ನಾವೆಲ್ಲ ಲ್ಯಾಂಡ್ ಇದು ಸಬ್ಮಿಟ್ ಮಾಡಿ, ನಮ್ಮ ವಂಶವೃಕ್ಷ ಎಲ್ಲ ಕೊಟ್ಟು, ಕೋರ್ಟಿಂದ ಅಪ್ಡೇಟ್ ತಗೊಂಬಂದು ಎಲ್ಲ ಕೊಟ್ಟು 8 ವರ್ಷ ಆಯಿತು. 8 ವರ್ಷದಿಂದ ಏನಾಗಿದ್ದಿಲ್ಲ. ಮೊನ್ನೆ ಹೋದ ವರ್ಷದಾಗ ಒಂದು ವರ್ಷ ಮೈನಿಂಗಲ್ಲಿ ಟ್ರೈನಿಂಗ್ ಮಾಡಿ ಅಂತ ಹೇಳಿದ್ರು. ಅದ್ರಂಗೆ ಮೈನಿಂಗಲ್ಲಿ ಟ್ರೈನಿಂಗ್ ಮಾಡಿ ಎಕ್ಸ್ಪೀರಿಯನ್ಸ್ ತಗೊಂಡು ಈ ಕಡೆ ತಗೊಳ್ತೀವಿ ಅಂತ ಹೇಳಿದ್ರು. ಅದ್ರಂಗೆ ಅವ್ರು ಹೇಳ್ದಂಗೆ ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ, ಮೈನಿಂಗಲ್ಲಿ ಎಲ್ಲ ಮಾಡಿದ್ವಿ. ಬಟ್ ಇವಾಗ ಅವ್ರು ಏನಂತಿದ್ದಾರೆ, ಇವಾಗೆಲ್ಲ ನಿಮ್ಮನ್ನ ಮೈನಿಂಗಲ್ಲಿ ಹಾಕ್ತೀವಿ, ಮೈನಿಂಗ್ ಮೇಟೆನೇ ಮಾಡ್ರಿ ನೀವು ಅಂತಿದ್ದಾರೆ. ನಮ್ಮ ಕೈಲಿ ಮೈನಿಂಗ್ ಮೇಟಿ ಮಾಡೋದಾಗೋದಿಲ್ಲ. ಮೈನಿಂಗ್ ಮೇಟಿ ಇದ್ರದ್ದು ಸೆಂಟ್ರಲ್ ಗೌರ್ಮೆಂಟಿಂದ ಅದು ಎಕ್ಸಾಮ್ ಬರೀಬೇಕು, ನಮಗೆ ಎಕ್ಸಾಮ್ ಕೂಡ ಬರೆಯೋದು ಆಗೋದಿಲ್ಲ ಅಲ್ಲಿ. ಅದಕ್ಕೆ ನಾವೇನಂತ ಹೇಳ್ತಿದ್ವಿ, ಫಸ್ಟಿಗೆ ಎಲ್ಲಾರ್ದು ಎಲ್ಲ ಲ್ಯಾಂಡ್ ಯೂಸರ್ಸ್ಗೆ ಏನೇನು ಕೊಟ್ಟಿದ್ದಾರೆ ನಮಗೆ ಅದೇ ಕೊಡ್ರಿ, ನಮಗೆ ಜಿಂದಲಲ್ಲೇ ಕೊಡ್ರಿ, ಅವ್ರು ಜಿಂದಲಲ್ಲಿ ಏನು ವರ್ಕ್ ಮಾಡ್ತಿದ್ದಾರೆ ಅದೇ ಕೊಡ್ರಿ. ನಮಗೆ ಜಿಂದಲಲ್ಲಿ ಆದ್ರೆ ಎಲ್ಲ ಫ್ಯಾಕ್ಟ್ರಿಗಳು ಗೊತ್ತು, ಪ್ಲ್ಯಾಂಟು ಗೊತ್ತು, ಎಲ್ಲ ಗೊತ್ತು. ಅದರಲ್ಲಿ 7 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ನಮಗೆ. ನಮಗೆ ಮೈನಿಂಗ್ ಅಂಬೋದೇ ಗೊತ್ತಿದ್ದಿಲ್ಲ. ಒಂದು ವರ್ಷ ಹೇಳಿದಾರೆ ಅಂತ ಎಲ್ಲರೂ ಸಾರಿಗೆ ಎಲ್ಲರಿಗೆ ಗೌರವ ಕೊಟ್ಟು ಒಂದು ವರ್ಷ ಮಾಡಿದ್ದೀವಿ ನಾವು, ಅದ್ರ ಬಗ್ಗೆ ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಇವಾಗ ನಮಗೆ ಮೈನಿಂಗ್ ಎಕ್ಸ್ಪೀರಿಯನ್ಸೇ ಗೊತ್ತಿಲ್ಲ, ಅಲ್ಲಿ ಹೆಂಗ ಬೆಂಚ್ ಹೆಂಗೆ ಮಾಡ್ಬೋದು, ಅದು ಏನಂತ ಬ್ಲಾಸ್ಟಿಂಗ್ ಏನು ಎಕ್ಸ್ಪೀರಿಯನ್ಸ್ ಇಲ್ಲ. ಬಟ್ ಇವ್ರು ನಮ್ಗೆ ಅಲ್ಲೇ ಮಾಡಿ ಅಲ್ಲೇ ಮಾಡಿ ಅಂತ ಒತ್ತಾಯಪೂರ್ವಕವಾಗಿ ಇದು ಮಾಡ್ತಿದ್ದಾರೆ. ನಾವು ಅದ್ರ ರೀತಿಗೆ ಆಗೋದಿಲ್ಲ ಅಂತೇಳಿ ಈ ಥರ ಸ್ಟ್ರೈಕ್ ಮಾಡಿದ್ವಿ. ನಿನ್ನೆ ಮೊನ್ನೆ ಎಲ್ಲ ಇಲ್ಲೇ ಕೂತ್ಕೊಂಡು ರಾತ್ರಿ ಆಗ್ಲಾಗ ಊಟ ಗೀಟ ಎಲ್ಲ ತರಿಸಿದ್ದೀವಿ. ಇಲ್ಲೇ ಮನೆಯವರು ಎಲ್ಲ ಬೈದ್ರು ಕೂಡ ನಾವು ಇಲ್ಲೇ ಕೂತ್ಕೊಂಡಿದ್ದೀವಿ.
ಇದು ಅಂತಿಮವಾಗಿ ಪರಿಹಾರ ಆಗೋ ತನಕ ನಾವು ಎಲ್ಲಿ ಇದ್ರ ಬಿಟ್ಟು ಜಾಗ ಬಿಟ್ಟು ಎಲ್ಲಿ ಹೋಗೋದಿಲ್ಲ ಸರ್.
ನನ್ನ ಹೆಸರು ಜಾಕಿರ್ ಹುಸೇನ್ ಅಂತ ಹೇಳಿ ಸರ್.
ಜಾಕಿರ್ ಹುಸೇನ್ ಅವರೇ, ಇವತ್ತು ಎಷ್ಟು ದಿನದಿಂದ ನೀವು ಹೋರಾಟ ಮಾಡ್ತಾ ಇದ್ರಿ?
ಹೌದು ಸರ್, 3 days, 3-4 days ಆಯ್ತು ಸರ್.
3-4 ಡೇಸ್.
ಹಾಂ,
ನೀವು ಇಷ್ಟು ವರ್ಷ ಇಲ್ಲಿದ್ದು ಇವಾಗ ಯಾಕೆ ಈ ಸಮಸ್ಯೆ ಕ್ರಿಯೇಟ್ ಆಯ್ತಂತ?
ಆ್ಯಕ್ಚುಲಿ ಏನಂದ್ರೆ ಸರ್, ಅವರು ಭರವಸೆ ಕೊಟ್ಟಿದ್ರು ಸರ್, ಒಂದು ವರ್ಷ ಟ್ರೈನಿಂಗ್ ಮಾಡ್ತೀವಿ ಈ ಕಡೆ ನಾವು ಜಾಬ್ ಕೊಡ್ತೀವಿ ಅಂತೇಳಿ. ಆದರೆ ಟ್ರೈನಿಂಗ್ ಆದಮೇಲೆ ಆಂಡ್ರಲ್ ಪ್ರೊಸೆಸ್ ನಡೀತು ಸರ್. ಆದರೆ ನಮ್ಗೆ ಗೊತ್ತಿಲ್ದಂಗೆ ನಮ್ಮ ಎಕ್ಸ್ಪೀರಿಯನ್ಸ್ ಲೆಟ್ರ್ನಲ್ಲಿ ಮೆನ್ಷನ್ ಮಾಡಿದ್ದಾರೆ, ಆಫರ್ ಲೆಟ್ರ್ನಲ್ಲಿ ಟ್ರೈನಿಂಗ್ ಮೇಟ್ ಅಂತೇಳಿ. ಆ್ಯಕ್ಚುಲಿ ಟ್ರೈನಿಂಗ್ ಮೇಟ್ ಅಂದ್ರೆ ಏನ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ ಸರ್ ಅದು. ಇವ್ರು ಏನಂತಿದ್ದಾರೆ ಸರ್, ಟ್ರೈನಿಂಗ್ ತೆಗಿತೀನಿ ನಾನು, ಮೇಟ್ ಕೊಡ್ತೀನಿ ನಾನು. ಆ್ಯಕ್ಚುಲಿ ಟ್ರೈನಿಂಗ್ ತೆಗೆದ್ಮೇಲೆ ಮೇಟ್ ಕೊಡೋಕೆ ಜಿಂದಾಲ್ಗೆ ಅರ್ಹತೆ ಇಲ್ಲ ಸರ್. ಯಾಕಂದರೆ ಸೆಂಟ್ರಲ್ ಗೌರ್ಮೆಂಟ್ ಇದ್ದ ತಗೋ ಸರ್ಟಿಫಿಕೇಟ್ ಬೇಕಾದ್ರೆ ಏನೋ ಅವ್ರೇನು ತಂದು ಕೊಡಲ್ಲ ಸರ್. ಯಾಕಂದರೆ ಕಷ್ಟಪಟ್ಟು ಎಕ್ಸಾಮ್ ಬರೀಲೇಬೇಕು. ಮೊನ್ನೆ ರೀಸೆಂಟಾಗಿ 2024ರಲ್ಲಿ 1800 ಜನ ಎಕ್ಸಾಮ್ ಬರ್ದಿದ್ದಾರೆ ಸರ್. ಅದರಲ್ಲಿ ನಮ್ಮ ಕರ್ನಾಟಕದವರು ಒಬ್ಬರು ಪಾಸ್ ಆಗಿಲ್ಲ. 20 ಮಂದಿ 20 ಮೆಂಬರ್ಸ್ ಪಾಸ್ ಆಗಿದ್ರು ಅಷ್ಟೇ. ಅವರೇ ಪಾಸ್ ಆಗಿದ್ದಾರೆ ಸರ್. ನಾವು ITI ಮಾಡಿದವರು ಇನ್ನೂ ಓದಿ ಓದಿ ಅಂತೇಳಿ ನಾನು ಮುಂದೆ ನನ್ನ ಮಕ್ಳು ಓದಿಸ್ಬೇಕು ನಾನು ಸರ್. ನಾನು ಇನ್ನೂ ಟ್ರೈನಿಂಗ್ ಮಾಡೋಕೆ ಎಷ್ಟು ತಗೊಂಡು ಟ್ರೈನಿಂಗ್ ಮಾಡ್ಬೇಕು ಸರ್? ಸಾಯ್ತಕ ಇದು ಟ್ರೈನಿಂಗ್ನಲ್ಲಿ ಬಿಡಮ್ ನಾವು, ಯಾಕೆ ಮುಂದೆ ಫ್ಯೂಚರ್ ಇಲ್ಲ ನಿಮಗೆ. ಅದನ್ನೊಂದು ಕೇಳ್ತೀವಿ ಸರ್, ದಯವಿಟ್ಟು ನಾವು ಮೇಟ್ ಮಾಡೋದಿಲ್ಲ. ನಮಗೆ ನಮ್ದು ಏನು ಅರ್ಹತೆ ತಕ್ಕಂಗೆ ನಮ್ಗೆ ಕೆಲಸ ಕೊಟ್ಟರೆ ಸರ್ ಮಾಡ್ಕೊಂಡು ಹೋಗ್ತೀವಿ ನಾವು
ನಿಮ್ದು ಎಷ್ಟು ಜಮೀನು ಹೋಗಿದೆ?
ಸರ್. 4 ಎಕರೆ ಹೋಗಿ ಸರ್. ಹಾಂ ಸರ್,
4 ಎಕರೆ. ಇವತ್ತು ಹಿಂಗ್ ಮಾಡ್ಲಿಕ್ಕೆ ಕಾರಣ ಏನಂತ
ಏನೋ ಗೊತ್ತಿಲ್ಲ ಸರ್. ಅವರೆಲ್ಲ 10 ಡೇಸ್ ಒಳಗಡೆ ರೂಲ್ಸ್ ಚೇಂಜ್ ಆಗ್ತದೆ ಸರ್ ಅಲ್ಲಿ. ಅಥವಾ ಮೊನ್ನೆ ನಾನು ರೀಸೆಂಟಾಗಿ ನನ್ನ ಫ್ರೆಂಡು ನನಗಿನ್ನ 10 ದಿನ ಮುಂಚೆ ಹೋಗಿದೆ ಸರ್, ಅವನಲ್ಲಿ ಮೆನ್ಷನ್ ಆಗಿಲ್ಲ ಸರ್. 10 ದಿನ ಆದಮೇಲೆ ನನಗೆ ಬಂತು ಸರ್ ಟ್ರೈನಿಂಗ್ ಬಿಟ್ಟೆ ಸರ್. ಯಾಕಂದರೆ 10 days 10 days rule change ಆಗುತ್ತಲ್ಲ ಸರ್. ಅದನ್ನು ಕೇಳ್ತೀನಿ ಸರ್ ನಿಮಗೆ, ದಯವಿಟ್ಟು ನಮ್ಗೆ ಕೆಲಸ ಏನೈತೆ ಸರ್ ಅದು ಕೊಡ್ರಿ, ನಾವು ದಯವಿಟ್ಟು ಮಾಡ್ಕೊಂಡು ಹೋಗ್ತೀವಿ ಸರ್ ನಾವು.
ಲಾಸ್ಟ್ ಟೈಮ್ ಇವಾಗ ಒಂದು 20 ಇಯರ್ಸ್ ಆಯ್ತು ನಾವು ಲ್ಯಾಂಡ್ ಕಳ್ಕೊಂಡು. ಲ್ಯಾಂಡ್ ಕಳ್ಕೊಂಡ್ಮೇಲೆ 20 ಇಯರ್ಸ್ ಆಯ್ತು. ಆಮೇಲೆ ನಾವು ITI ಮಾಡ್ಕೊಂಡ್ಮೇಲೆ ITI ಮೇಲೆ ಜಾಬ್ ಕೊಡ್ತೀವಿ ಅಂತ ಹೇಳಿದ್ರು. ಆದರೂ ಓಕೆ ಅಂತೇಳಿ ನಾವು ITI ಮುಗಿಸ್ಕೊಂಡ್ಬಂದು ಜಾಬ್ಗೆ ಮಾಡಿ ಎಲ್ಲ ಇದು ಮಾಡಿದ್ವಿ. ಆಮೇಲೆ ಡಾಕ್ಯುಮೆಂಟ್ಸ್ ಎಲ್ಲ ಇದು ಕೊಟ್ಟಮೇಲೆ ಒಂದು 7 ಇಯರ್ಸಿಂದ 10 ಇಯರ್ಸು ಹಂಗೆ ಕಾಯಿಸ್ಬಿಟ್ರು ಸರ್ ನಮ್ಮನ್ನ ಎಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಂಡು. ಆಮೇಲೆ ಅದಾದಮೇಲೆ ತಗೊಂಡ್ರು. ತಗೊಂಡ್ಮೇಲೆ 1 ಇಯರ್ ಟ್ರೈನಿಂಗ್ ಮಾಡ್ರಂದ್ರು, ಅದು ಕಾಂಟ್ರಾಕ್ಟ್ ಸೈಡ್ನಲ್ಲಿ ಮಾಡ್ರಂದ್ರು. ಆಯ್ತು, ಅದಕ್ಕೂ ಒಪ್ಕೊಂಡಿವಿ. ಅದಾದಮೇಲೆ 1 ಇಯರ್ ಆದಮೇಲೆ ಮತ್ತೆ ಟ್ರೈನಿಂಗ್ ಮಾಡಿದ್ಮೇಲೆ ಇವಾಗ ಮೇಟ್ ಎಕ್ಸಾಮ್ ಬರಿ ಅಂತ ಹೇಳ್ತಾರೆ. ಅದು ನಮಗೆ ಇವಾಗ ITI ಕ್ಯಾಂಡಿಡೇಟ್ಗಳಿಗೆ ಅದು ಯಾವುದು ಮೇಟ್ ಎಕ್ಸಾಮ್ ಬರೋಕೆ ಆಗಲ್ಲ. ಯಾಕಂದ್ರೆ ನಾವು ಓದಿರತಕ್ಕಂಥ ಕ್ವಾಲಿಫಿಕೇಷನ್ಗೆ ಅದು ಬರೋದೇ ಇಲ್ಲ. ಅದು ಮೇಟ್ ಎಕ್ಸಾಮು ಬರಿಬೇಕಂದ್ರೆ, ಫೋರ್ಮನ್ ಎಕ್ಸಾಮ್ ಬರಿಬೇಕಂದ್ರೆ ಮಿನಿಮಮ್ಮು ಸೆಕೆಂಡ್ ಕ್ಲಾಸ್ ಇದು BA BE ಮಾಡಿರ್ಬೇಕು ಸರ್. ಹಂಗಾದ್ರೆ ನಾವು ಮೇಟ್ ಎಕ್ಸಾಮ್ ಬರೆದು ಮುಂದೆ ಇದು ಫೋರ್ಮ್ಯಾನ್ಗೆ ಹೋಗೋಕೆ ಅರ್ಹತೆ ಐತೆ. ಬಟ್ ನಮಗೆ ಅಂಥ ಕ್ವಾಲಿಫಿಕೇಷನ್ ಇಲ್ಲಿ ಯಾರಿಗೂ ಇಲ್ಲ. ಇವಾಗ ನಾವು ಹೇಳ್ಬೇಕಂದ್ರೆ ನಮ್ಗೆ ನಮ್ಮ ಕ್ವಾಲಿಫಿಕೇಷನ್ ತಕ್ಕನಂಗೆ ಕೊಟ್ಟರೆ ನಾವು ಮಾಡ್ಕೊಂತ ಹೋಗೋ ಜಾಬು. ಈಗ ಅವ್ರು ಲಾಸ್ಟ್ ಟೈಮ್ 1 ಇಯರು ಡಿಪ್ಲೊಮಾ ಮಾಡ್ಸಿದ್ರು, ಅದಕ್ಕೆ ಕೂಡ ಮಾಡೀವಿ ನಾವು. ಈಗ ಅದ್ರ ತಕ್ಕನಂಗೆ ನಿಮಗೆ ಯಾವ ಟ್ರೇಡ್ ಮಾಡಿದ್ವಿ, ನಮ್ಮ ಮೆಕ್ಯಾನಿಕಲ್ಲು, ಎಲೆಕ್ಟ್ರಿಕಲ್ಲು, ಆಮೇಲೆ ಮೆಟಲರ್ಜಿ ಮಾಡಿಸಿದ್ರು. ಅದ್ರ ಬಗ್ಗೆ ನಿಮ್ಗೆ ಯಾವ ಯಾವ ಟ್ರೇಡ್ ಬಗ್ಗೆ ಇದು ಮಾಡ್ತೀವಿ, ಅದ್ರ ಬಗ್ಗೆ ನಿಮ್ಗೆ ಕೊಡ್ತೀವಿ ಅಂತ ಹೇಳಿದ್ರು.
ಅವರೇ ಹೇಳಿದ್ರ? ಅವರೇ ಇಂಥದ್ದೇ ಮಾಡ್ಕೊಂಬರ್ರಿ ಅಂತ ಅವರೇ ಹೇಳಿದ್ರು.
ಅವರೇ ಹೇಳಿದ್ರು ಸರ್, ಅವರೇ ಹೇಳಿದ್ರು ಸರ್, ಅವರೇ ಕಾಲೇಜಿಗೆ ಕಳಿಸಿದ್ರು. ಅದಾದಮೇಲೆ ಇದು ಒಂದು 10 ಡೇಸ್ನಿಂದ ನಮ್ಮ ಫ್ರೆಂಡ್ಸ್ಗಳೆಲ್ಲ ಜಾಯ್ನ್ ಆದರು, ಫಸ್ಟಿಗೆ ಸೇರಿದಾರೆ. ಅವ್ರಿಗೆ ಫಸ್ಟ್ಗೆ ಕ್ವಾಲಿಫಿಕೇಷನ್ ಇದು ಮೆಟಲರ್ಜಿ ಮಾಡಿದ್ರು. ಅವ್ರಿಗೆ ಕ್ವಾಲಿಟಿಯಲ್ಲಿ ಹಾಕ್ತೀನಿ ಅಂತ ಹೇಳಿದ್ರು. ಕ್ವಾಲಿಟಿಯಲ್ಲಿ ಹಾಕ್ತೀನಿ ಅಂತ ಹೇಳಿದ್ರೆ ಒಂದು 3 ದಿನ ಆದಮೇಲೆ ನಿಮ್ಮ ಕ್ವಾಲಿಟಿಯಲ್ಲಿ ಹಾಕಲ್ಲ, ನಾವು ಮೇಟ್ ಮಾಡಲೇಬೇಕಂತ ಹೇಳಿದ್ರು. ಮೇಟ್ ಮಾಡಲೇಬೇಕಂದ್ರೆ ಇದಕ್ಕಿದ್ದಂಗೆ ರೂಲ್ಸ್ ಚೇಂಜ್ ಆಗ್ತವೆ ಅಂತ ಹೇಳ್ತಾರೆ ಸರ್. 2 ದಿನ ಆಗ್ತದೆ, ರೂಲ್ಸ್ ಚೇಂಜ್ ಆಗ್ತದೆ ಅಂದರೆ ಯಾವುದು ಬ್ಯಾಚ್ಗೆ ಈ ಥರ ಆಗಿದ್ದಿಲ್ಲ ಸರ್. ನಮ್ಮಷ್ಟು ವರಸ್ಟ್ ಬ್ಯಾಚ್ಗೆ, ನಮ್ಮಷ್ಟು ವರಸ್ಟ್ ಬ್ಯಾಚ್ ಮಾಡಿಬಿಟ್ರು ಸರ್. ಇದನ್ನು ಯಾವ ಬ್ಯಾಚ್ಗೆ ಹಿಂಗಾಗಿದ್ದಿಲ್ಲ, ನಮ್ದು ವರಸ್ಟ್ ಬ್ಯಾಚ್ ಮಾಡಿಬಿಟ್ರೆ ಇವಾಗ.
ಈಗ ಎಲ್ಲವರೆಗೂ ಹೋರಾಟ ಮಾಡ್ತಿರ್ತಾವೆ.
ನಾವು ನಮ್ಗೆ ಎಲ್ಲಿ ತನಕ ನಮ್ಗೆ ಇದು ಸಿಗ್ತದೆ ಸರ್, ಅಲ್ಲಿ ತನಕ ನಾವು ಧರಣಿ ಮಾಡೇ ಮಾಡ್ತೀವಿ ಸರ್.
ನಾವು ನಮ್ಮ ನ್ಯಾಯ ಅವ್ರೇ ಮಾಡ್ತೀವಿ ಸರ್.
ಹಗಲು ರಾತ್ರಿ ಇಲ್ಲೇ ಇರ್ತೀರಾ?
ಹಗಲು ರಾತ್ರಿ ಇಲ್ಲೇ ಇರ್ತೀವಿ ಸರ್.
ತಮ್ಮನ್ನ ಯಾರಾದ್ರೂ ಕಂಪ್ನಿಯವ್ರು ಏನಾದ್ರು ಬಂದು ಮಾತಾಡ್ಸೋ ಅಂತ ಪ್ರಯತ್ನ ಮಾಡಿದ್ರ?
ಯಾವ್ದು ಇದುವರೆಗೆ ಅಂತ ಯಾರು ಬಂದಿಲ್ಲ ಸರ್.